ಆತ್ಮೀಯ ವಿದ್ಯಾರ್ಥಿಗಳೇ, ಎಚ್ ವಿ ಮ್ಯಾಥ್ಸ್ ಕ್ಲಾಸ್ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗಳು ಅಭ್ಯಾಸ five point two question number four five ಸಿಕ್ಸನ್ನು ನೋಡೋಣ. ಕ್ವಶನ್ ನಂಬರ್ ಫೋರ್ ಏನಿದೆ? ತ್ರೀ ಫೋರ್ ತರ್ಟೀನ್ ಏಯ್ಟೀನ್ ಈ ಸಮಾಂತರ ಶ್ರೇಣಿ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ, ಕೊಟ್ಟು ಒಂದು ನಂಬರನ್ನು ಕೊಟ್ಟಿದ್ದಾರೆ ಸೆವೆಂಟಿ ಏಯ್ಟ್. ಈ ಸೆವೆಂಟಿ ಏಯ್ಟ್ ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಅನ್ನೋದನ್ನು ಕೇಳಿದ್ದಾರೆ. ಹಾಗಾದರೆ ಇದು ಈ ಸೆವೆಂಟಿ ಏಯ್ಟ್ ಅನ್ನೋದೇನಾಗುತ್ತೆ? ಎ ಎನ್, ಹೌದಾ? ಇಲ್ಲಿ ನಾನು ಫಸ್ಟ್ ಫಾರ್ಮುಲಾ ಬರ್ಕೊತೀನಿ. ಸಮಾಂತರ ಶ್ರೇಣಿಯ ಫಾರ್ಮುಲಾ ಏನು? ಎನ್ನೇ ಪದ ಕಂಡುಹಿಡಿಯುವ formula A N is equal to A plus N minus one bracket complete D, ಹೌದಾ? ಈಗ ನಮಗೆ ಏನೇನು ಡಾಟಾ ಅದಾವು ಅನ್ನೋದನ್ನು ಬರ್ಕೊಳ್ಳೋಣ. ಎ ಇದೆ, ಎ ಎಷ್ಟು? A is equal to three. A means A one, ಮೊದಲನೇ ಪದ. ಡಿಫ್ರೆನ್ಸ್ ಕಂಡುಹಿಡಿಬೋದಾ? Difference is equal to A two minus A ಒನ್ನ, ಹೌದಾ? ಹಾಗಾದರೆ ಇಲ್ಲಿ ಎ ಟು ಎಷ್ಟು? Eight. A one, A two, A three, A four, ಹೌದಾ? ಮೈನಸ್ ಎ ಟು ತ್ರೀ. ಹಾಗಾದರೆ ಡಿಫ್ರೆನ್ಸ್ ಎಷ್ಟು ಬಂತು? ಎಂಟರಲ್ಲಿ ಮೂರನ್ನು ಕಳೆದರೆ ಎಷ್ಟು? ಐದು, ಹೌದಾ? ಫೈವ್. Difference is five. ಹಂಗಾರೆ ಮತ್ತೇನು? ಎಪ್ಪತ್ತೆಂಟು ಏನಂತ ಇದೆ? A N is equal to seventy eight. ಈಗ ಫಾರ್ಮುಲಾದಾಗ ಡಾಟಾನ ಹಾಕೋಣ. ಫಾರ್ಮುಲಾ ಏನಿದೆ? A N is equal to A plus bracket N minus one bracket complete D. ಹಾಗಾದರೆ A N is equal to ಎಷ್ಟಿದೆ? Seventy eight is equal to A means three, A ಮೊದಲನೇ ಪದ ಪ್ಲಸ್ ಎನ್ ಅನ್ನು ಕಂಡುಹಿಡಿಬೇಕಾಗಿದೆ. ಎನ್ ಮೀನ್ಸ್ ನಂಬರ್ ಯಾವುದು? ಎಪ್ಪತ್ತೆಂಟು ಎಷ್ಟನೇ ಪದ minus one D difference five. ಎಪ್ಪತ್ತೆಂಟು is equal to three, five into N plus five N, ಹೌದಾ? One into five is equal to five. ಯಾವ ಫೈವ್? ಮೈನಸ್ ಫೈವ್. ಎಪ್ಪತ್ತೆಂಟು is equal to three minus five is equal to minus two plus five N. ಈಗೇನು ಮಾಡ್ತೀನಿ? ಇದನ್ನು ಈ ಕಡೆ ತೊಗೊಂಬರ್ತೀನಿ.
ಎಪ್ಪತ್ತೆಂಟು ಪ್ಲಸ್ ಟೂ ಕರೆಕ್ಟಾ is equal to five n. Five n is equal to eighty ಕರೆಕ್ಟಾ? N is equal to eighty. ಇದನ್ನು ಡಿವಿಷನ್ ಮಾಡ್ತೀನಿ. ಫೈವ್ is equal to ಎಷ್ಟು ಬಂತು? ಐದು ಒನ್ ಜಾ ಫೈವ್, ತ್ರೀ ಹೋಯ್ತು ತರ್ಟಿ ಸಿಕ್ಸ್, ಹೌದಾ? N is equal to sixteen. ಹಾಗಾದರೆ ಎಪ್ಪತ್ತೆಂಟು ಅನ್ನೋದು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ? ಹದಿನಾರನೇ ಪದ. ಗೊತ್ತಾಯ್ತಲ್ಲ? ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಐದನೇ ಕ್ವಶನ್ ಏನಿದೆ? ಐದನೇ ಕ್ವಶನ್ನು ಈ ಕೆಳಗಿನ ಐದನೇ ಕ್ವಶನ್ನು ಈ ಕೆಳಗಿನ ಸಮಾಂತರ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ. ಅದರಾಗ ಒಂದನೇದು ಯಾವುದು? ಇಲ್ಲೊಂದು ಸಮಾಂತರ ಶ್ರೇಣಿಯ ಕೊಟ್ಟರು. ಈ ಪದ ಇದರಲ್ಲಿರ್ತಕ್ಕಂಥ ಪದಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು. ಎರಡಿದ್ದಾವೆ, seven thirteen nineteen two nought five. ಇದೊಂದು ಸಮಾಂತರ ಶ್ರೇಣಿ. ಈ ಸಮಾಂತರ ಶ್ರೇಣಿಯಲ್ಲಿರ್ತಕ್ಕಂಥ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು, ಹೌದಾ? ಇದು A one seven thirteen nineteen two nought five, A one A two A three A N. ಎನ್ನನೇ ಪದ, ಹೌದಾ? ಎನ್ನನೇ ಪದ ಎಷ್ಟನೇ ಪದ ಕಂಡುಹಿಡಿಬೇಕು. ಇದನ್ನು ಫಾರ್ಮುಲಾ ಏನಿದೆ? A N is equal to A plus N minus one D, ಕರೆಕ್ಟಾ? ಹಾಗಾದ್ರೆ ಎ ಕೊಟ್ಟಾರ seven, D difference thirteen minus seven is equal to ಎಷ್ಟು ಬರುತ್ತೆ? ಸಿಕ್ಸ್ ಬರುತ್ತಾ? ಹ್ಞೂ Next A N is equal to two nought five. ಫಾರ್ಮುಲಾದಾಗನ ಟಾಟಾ ಹಾಕ್ರಿ, ಕ್ಯಾಲ್ಕುಲೇಷನ್ ಮಾಡೋಣ ಈಗ. ಎ ಎನ್ ಎ ಎನ್ ಏನು? ಟೂ not five, ಹೌದಾ?
Is equal to A A means seven, ಕರೆಕ್ಟಾ? ಎನ್ ಅನ್ನು ಕಂಡುಹಿಡಿಬೇಕಾಗಿದೆ. ಮೈನಸ್ ಒನ್, ಡಿಫ್ರೆನ್ಸ್ ಎಷ್ಟಿದೆ? ಸಿಕ್ಸ್ ಇದೆ. Two naught five is equal to seven plus six n minus six, ಕರೆಕ್ಟಾ? Two naught five is equal to one, ಏಳರಲ್ಲಿ ಆರನ್ನು ಕಳೆದ್ರೆ ಒಂದು ಉಳಿಯುತ್ತೆ, ಸಿಕ್ಸ್ ಎನ್. ಈ ಒಂದನ್ನು ಈ ಕಡೆ ಬಂದರೆ ಮೈನಸ್ ಆಗುತ್ತೆ, ಟೂ not four ಆಗುತ್ತೆ, is equal to six n, ಹೌದಾ? ಇದನ್ನು ಡಿವಿಷನ್ ಮಾಡ್ತೀನಿ. N is equal to two naught four division of six. ಆರರಲ್ಲಿ ಭಾಗ ಮಾಡಿದರೆ ಎಷ್ಟು ಬರುತ್ತೆ? ಮೂವತ್ತ್ನಾಲ್ಕು. N is equal to thirty four. ಹಾಗಾದರೆ ಸಮಾಂತರ ಶ್ರೇಣಿಯಲ್ಲಿ ಎರಡು ನೂರ ಐದು ಅನ್ನೋದು ಎಷ್ಟನೇ ಪದ? ಮೂವತ್ತ್ನಾಲ್ಕನೇ ಪದ, ಹೌದಾ? ಇನ್ನೊಂದಿದೆ, ನೋಡೋಣ ಅದನ್ನು.